ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಅಭಿ. ಇವತ್ತು ನಾವು multigrain dosae ಮಾಡ್ತಾಯಿದ್ದೇವೆ. multigrain dosae ಮಾಡಲಿಕ್ಕೆ ಒಂದು ಕಪ್ಪಷ್ಟು ಜೋಳವನ್ನು ತಗೊಂಡಿದ್ದೇನೆ. ಅದಾದ ನಂತರ ಒಂದು ಕಪ್ಪಷ್ಟು ರಾಗಿ, ಒಂದು ಕಪ್ಪಷ್ಟು ಅಕ್ಕಿ, ಅದಾದ ನಂತರ ಒಂದು ಮೂರು ಚಮಚದಷ್ಟು ಹೆಸರು ಕಾಳನ್ನು ತಗೊಂಡಿದ್ದೇನೆ, ಒಂದು ಚಮಚದಷ್ಟು ಕಡಲೆಬೇಳೆ, ಒಂದು ಚಮಚದಷ್ಟು ಕಡಲೆ ಬೀಜ, ಎರಡು ಚಮಚದಷ್ಟು ಉದ್ದಿನ ಕಾಳನ್ನು ತಗೊಂಡು ಎಲ್ಲವನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಬಾರಿ ಚೆನ್ನಾಗಿ ತೊಳೆದು ಸಪ್ರೇಟ್ ಮಾಡಿ ಮತ್ತು ಚೆನ್ನಾಗಿರೋ ನೀರನ್ನು ಹಾಕಿ ನೆನೆಸಿ ಒಂದು ಆರು ಗಂಟೆ ಟೈಮ್ ಬಿಡ್ತಾ ಇದ್ದೇನೆ. ಇದನ್ನು ನಾನು ಬೆಳಗಿನ ಟೈಮೇ ರೆಡಿ ಮಾಡಿ ಈ ರೀತಿ ನೀರಲ್ಲಿ ನೆನೆಸಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗೆಲ್ಲ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೇನೆ, ತೊಳೆದು ನೆನೆಸಿಟ್ಟಿದ್ದೇನೆ. ಸೊ ಇದು ಆಗಿದೆ. ಇವಾಗ ಆರು ಗಂಟೆ ಟೈಮ್ ಏನು ಚೆನ್ನಾಗಿ ನೆಂದಿದೆಯಲ್ಲ, ಅದನ್ನು ಒಂದು ಮಿಕ್ಸಿ ಜಾರಿಗೆ ನೀರನ್ನು ಸೋದಿಸಿ ಮತ್ತು ಒಂದು ಬೌಲಷ್ಟು ಅನ್ನವನ್ನು ತಗೊಂಡು ಮಿಕ್ಸಿಗೆ ಜಾರಿಗೆ ನೀರು ಸ್ವಲ್ಪ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೇವೆ ದೋಸೆ ಹಿಟ್ಟಿನ ಹದಕ್ಕೆ. ಸೊ ಇದೇ ರೀತಿ ಉಳಿದಂಥ ಎಲ್ಲವನ್ನು ಕೂಡ ನುಣ್ಣಗೆ ರುಬ್ಕೊಂಡು ಹಾಗೆ ಬಿಡಬೇಕು. ಇದನ್ನು ನಾನು ಒಂದು ಏಳು ಗಂಟೆ ಹಂಗೆ ರುಬ್ಕೊಂಡಿದ್ದೇನೆ, ಸಂಜೆ ಏಳು ಗಂಟೆ ಹಂಗೆ. ನಾವು ಬೆಳಿಗ್ಗೆ ಎದ್ದ ಕೂಡಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕಲಸಿಡಬೇಕು. ಅಂದರೆ ಒಂದು ಐದು ನಿಮಿಷ ಕಲಸಿಟ್ರೆ ಚೆನ್ನಾಗಿ ನೆಂದಿರುತ್ತೆ ಉಪ್ಪು ಕೂಡ. ಸೊ ಬೆಳಗಿನ ಟೈಮ್ ಚೆನ್ನಾಗಿ ಒದಗುತ್ತೆ ದೋಸೆ ಹಿಟ್ಟು, ತುಂಬ ರುಚಿಯಾಗಿರುತ್ತೆ. ಸೊ ಇದು ಒಂದು ಸಿಂಪಲ್ ಮೆಥಡಲ್ಲಿ ಮಾಡ್ಕೊಳ್ಬೋದು, ಮನೇಲಿ ಏನಿದೆಯೋ ಅದನ್ನೇ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬಹುದು. ಸೊ ಇವಾಗ ನಾವು ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡ್ಕೊಳ್ಳಿಕ್ಕೆ ನಾನು ಸ್ವಲ್ಪ ಕಾಯಿಯನ್ನು ತಗೊಂಡಿದ್ದೇನೆ, ಹಸಿ ಕೊಬ್ಬರಿಯನ್ನೇ, ಹುರುಗಡ್ಲೆಯನ್ನು ಕೂಡ ಒಂದು ಐದು ಚಮಚದಷ್ಟು ತಗೊಂಡಿದ್ದೇನೆ. ಒಣಮೆಣಸನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ನಿಮಗೆ ಖಾರ ಎಷ್ಟು ಬೇಕಿರ್ತೋ ಅಷ್ಟನ್ನು ನೋಡಿ ತಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಬೆಳ್ಳುಳ್ಳಿಯನ್ನು ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೇನೆ. ಅದಕ್ಕೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇನ್ನೊಂದು ಎರಡು ರೌಂಡ್ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಚಟ್ನಿ ಕೂಡ ರೆಡಿಯಾಗಿದೆ. ಇದಾದ ನಂತರ ಈಗ ನಾವು ದೋಸೆ ಹಾಕ್ಕೊಳ್ಳಿಕ್ಕೆ ದೋಸೆ ಹೆಂಚನ್ನು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈರುಳ್ಳಿಯಲ್ಲಿ ಚೆನ್ನಾಗಿ ಸವರಬೇಕು. ಅಂದರೆ ಎಣ್ಣೆ ಹಚ್ಚಿದ ನಂತರ ದೋಸೆ ಹಂಚೆಲ್ಲ ಚೆನ್ನಾಗಿ ಸೈಡಲ್ಲೆಲ್ಲ ಏನು ಎಣ್ಣೆ ಹಚ್ಕೊಂಡು ಬರ್ತಾಯಿದ್ರೆ ಅದು ದೋಸೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ದೋಸೆ ಹಂಚು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಿಮಗೆ ಎಷ್ಟು ಬೇಕಿದೆಯೋ ಅಷ್ಟು ದೋಸೆಯನ್ನು ಕೂಡ ನೀವು ಹಾಕ್ಕೊಳ್ಬಹುದು. ಇವಾಗ ನನಗೆ ಬೇಕಾಗುವಷ್ಟು ಒಂದಿಷ್ಟು ದೋಸೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ದೋಸೆ ಹಾಕಿದ ಕೂಡಲೇ ಫಸ್ಟಿಗೆ ನಾವು ಒಂದು ಮೀಡಿಯಮ್ ಫ್ಲೇಮಲ್ಲೇ ಉರಿಯನ್ನು ಇಟ್ಕೊಳ್ಬೇಕು. ದೋಸೆ ಎಲ್ಲ ಚೆನ್ನಾಗಿ ಬರಬೇಕಲ್ಲ, ಸೊ ಅದಕ್ಕೋಸ್ಕರ. ಮತ್ತು ಇದಕ್ಕೆ ನಾನು ಚಟ್ನಿ ಏನು ಮಾಡಿದ್ದೀನಲ್ಲ, ಅದರ ಜೊತೆಗೆ ಟೊಮೊಟೊ ಚಟ್ನಿ, ಅದನ್ನು ಯೂಟ್ಯೂಬ್ ಚಾನಲ್ ಇದೆ, ಆನಿಯನ್ ಸಾಗು ಇದೆ, ಮತ್ತು ಅದಲ್ಲದೆ ಆಲೂಗೆಡ್ಡೆ ಆಲೂಗೆಡ್ಡೆ ಸಾಗು ಕೂಡ ಇದೆ. ನೀವು ಇವು ಕಾಂಬಿನೇಷನ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಚಟ್ನಿಯನ್ನು ಕೂಡ ನೀವು ರೆಡಿ ಮಾಡ್ಕೊಳ್ಬೋದು. ಅದಲ್ಲದೆ ಬ್ರಿಂಜಲ್ ಚಟ್ನಿ ಕೂಡ ಮಾಡಿದ್ದೇನೆ, ಆ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವುದು ಸೂಕ್ತವಾದ ಚಟ್ನಿಯನ್ನು ರೆಡಿ ಮಾಡ್ಕೊಳ್ತೀರೋ ಅದನ್ನು ಕೂಡ ಮಾಡ್ಕೊಳ್ಬೋದು. ಯಾಕೆಂದರೆ ಆಲೂಗೆಡ್ಡೆ ಸಾಗು ತುಂಬ ಚೆನ್ನಾಗಿರುತ್ತೆ ಈ ದೋಸೆಗೆ. ಸೊ ನಾನು ಅರ್ಜೆಂಟಾಗಿ ಚಟ್ನಿ ಒಂದನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಆಲ್ರೆಡಿ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ಹಲವಾರು ಬೇರೆ ಬೇರೆ ರೀತಿಯ ಸಾಗುಗಳನ್ನು ಕೂಡ ಮಾಡಿದ್ದೇನೆ, ಅದನ್ನು ನೀವು ನೋಡಿ ಮಾಡ್ಕೊಳ್ಬಹುದು. ಸೊ ನನ್ನದೇ ಆದ ಯೂಟ್ಯೂಬ್ ಚಾನಲ್ Fun rock smile ಸೊ ನೀವು ನೋಡಿ, ನಿಮಗೆ ಬಹಳಷ್ಟು ಆರೋಗ್ಯಕರವಾದ ಅಡುಗೆಗಳನ್ನು ಮಾಡಿದ್ದೇನೆ. ಹಾಗೂ ನಮ್ಮ ಚಾನಲನ್ನು ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಹಾಗೂ ನಮ್ಮ ಒಂದು ಏನು ಕುಕ್ಕಿಂಗ್ಸ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ಇವಾಗ ದೋಸೆಯನ್ನು ಕೂಡ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ದೋಸೆ ನಾವು ಅದನ್ನು ಹಾಕ್ತಾಯಿದ್ರೆ ಮಸಾಲೆ ದೋಸೆ ರೀತಿಯಲ್ಲೇ ಬರುತ್ತೆ, ಅಷ್ಟು ಗರಿ ಗರಿಯಾಗಿ ಬರುತ್ತೆ. ಸೊ ನಾವು ಕೆಲವೊಮ್ಮೆ ತುಂಬ ತಿಕ್ನೆಸ್ಸು ಅಂದರೆ ಒಂದು ಸ್ವಲ್ಪ ದಪ್ಪ ಬರಬೇಕು ದೋಸೆ ಅಂತ ಹೇಳಿದರೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಂಡು ದೋಸೆ ಹಿಟ್ಟನ್ನು ಮೇಲೇ ಹೀಗೆ ಮಾಡ್ತಾ ಬರ್ಬೋದು. ಅಲ್ಲ, ನಮಗೆ ತುಂಬ ತೆಳು ಬೇಕಿದೆ ದೋಸೆ, ಕ್ರಿಸ್ಪಿಯಾಗಿರಲಿ ಅಂದರೆ ಈ ರೀತಿಯೂ ಕೂಡ ನೀವು ಹೀಗೆ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಸ್ಮೂತಾಗಿ ದೋಸೆ, ಎಷ್ಟು ಕಲರ್ ಹೆಂಗೆ ಬರ್ತಾಯಿದೆ, ಆ ಗೋಲ್ಡನ್ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೋಸೆ. ಅದು ನೋಡ್ತಾ ಇದ್ರೇ ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನೋಷ್ಟು ಒಂದು ಆಸೆ ಆಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ. ಸೊ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡ್ತಾಯಿರಿ, ಏಕೆಂದರೆ ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನಾವು ಹೊರಗಡೆ ಏನು ತಿಂತೀವೋ ಅದಕ್ಕಿಂತ ಮನೆಯಲ್ಲಿ ಈ ರೀತಿಯಾದ ರುಚಿ ರುಚಿಯಾದ ದೋಸೆಯನ್ನು ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವೊಂದು ಮನೆಯಲ್ಲೇ ಏನಿದೆಯೋ ಧಾನ್ಯಗಳು, ಕಾಳುಗಳಾಗಿರ್ಬೋದು, ಅಕ್ಕಿ, ರಾಗಿ, ಜೋಳ ಇವೆಲ್ಲವನ್ನು ನಾವು ಮನೆಯಲ್ಲೇ ಇರೋದ್ರಿಂದ ಇಷ್ಟು ಧಾನ್ಯಗಳನ್ನೇ ಹಾಕಿ ವೆರೈಟಿ ಆಫ್ ದೋಸೆಗಳನ್ನು ಮಾಡ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ನನ್ನ ವೀಡಿಯೋಸ್ಗಳಲ್ಲಿ ಹುರುಳಿಕಾಳಿನ ದೋಸೆ ಅದು ತುಂಬ ಚೆನ್ನಾಗಿ ಬಂದಿದೆ. ಸೊ ಮಿಸ್ ಮಾಡದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಅದಕ್ಕೆ ಚಟ್ನಿ ಬ್ರಿಂಜಲ್ ಚಟ್ನಿ ಆಗಿದೆ. ಸೊ ನಿಮಗೆ ಕೆಲವರಿಗೆ ಚಟ್ನಿ ಅದು ಆಗಲಿಲ್ಲ ನಮಗೆ ತಿನ್ನೋಕ್ಕೆ ಅಂತ ಏನಾದ್ರು ಅನಿಸಿದ್ರೆ ಕೆಲವರಿಗೆ ಅದಕ್ಕೆ ನೀವು ಈ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಬಹುದು. ಯಾವುದು ಟೊಮೊಟೊ ಚಟ್ನಿ ಆಗಿರ್ಬೋದು, ಸೊ ಆನಿಯನ್ ಚಟ್ನಿ ಆಗಿರ್ಬೋದು, ಅದನ್ನು ಕೂಡ ನೀವು ಮನೆಯಲ್ಲಿ ಟ್ರೈ ಮಾಡಬಹುದು. ಹೇಳ್ದಂಗೆ ಚಟ್ನಿ ನಿಮಗೆ ಯಾವುದು ಬೇಕಿರುತ್ತೋ, ಮತ್ತು ಅದಲ್ಲದೆ ಆನಿಯನ್ ಚಟ್ನಿ ಕೂಡ ಮಾಡಿದ್ದೇನೆ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡಬಹುದು, ಯಾಕೆಂದರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಇದೇ ರೀತಿ ನಿಮಗೆ ರುಚಿ ರುಚಿಯಾದಂತಹ ದೋಸೆಗಳಲ್ಲಿ ನಾನು ಹೇಳಿರೋ ಹಾಗೆ ಹುರುಳಿಕಾಳಿನ ಮೊಳಕೆ ದೋಸೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಅದಲ್ಲದೆ ಮತ್ತೊಂದು ದೋಸೆ ಕೂಡ ಮಾಡಿದ್ದೇವೆ, ಹೆಸರು ಕಾಳಿನ ದೋಸೆ. ಹೆಸರು ಕಾಳಿನ ಮೊಳಕೆ ದೋಸೆ ಕೂಡ ಅದು ತುಂಬ ಟೇಸ್ಟಿ ಇರುತ್ತೆ. ಅದು ಒನ್ ಡೇ ನೆನೆಯೋಕ್ಕೆ ಬೇಗನೆ ತೆಗೆದು ಮಾಡೋದು ತುಂಬ ಟೇಸ್ಟಿ ಇರುತ್ತೆ. ಸೊ ಅದನ್ನು ಕೂಡ ನೀವು ಮನೆಯಲ್ಲೇ ಟ್ರೈ ಮಾಡಬಹುದು. ಈಗ ನೋಡಿ, ರುಚಿ ರುಚಿಯಾದ ದೋಸೆ ಜೊತೆ ಚಟ್ನಿ ಸೂಪರ್ ಕಾಂಬಿನೇಷನ್ನು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.